Hi hello ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ರಲ್ವಾ? ನನ್ನ ಕಡೆ ಸೂಪರ್ ಆಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಈ ಒಂದು ಬ್ಲಾಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಅಕ್ಕ ತಂಗಿಯರೆಲ್ಲ ರೆಡಿಯಾಗಿದ್ದೀವಿ ನೋಡಿ. ನಮ್ಮ ಮೂರು ಜನಕ್ಕೆ ಇದೊಂದು ಮುದ್ದಿನ ಅರಗಿಣಿ ಅಂತಲೇ ಹೇಳ್ಬೋದು. ಸೊ ಅವಳು ಒಳಗಡೆ ಏನೋ ಕೆಲಸ ಮಾಡ್ತಾಯಿದ್ಲು ಅಂತಬಿಟ್ಟು ಅವಳು ಬಂದ್ಲು. ಹಾಗೆ ಮಕ್ಕಳು ಕೂಡ ರೆಡಿಯಾಗಿದ್ದಾರೆ. ಎಲ್ಲರೂ ರೆಡಿ ಆದ್ವಿ. ಸೊ ನಮ್ಮ ಎರಡು ಚಿಲ್ಟಾರಿ ಪಿಲ್ಟಾರಿ ನೋಡಿ ಯಾವ ಥರ ರೆಡಿ ಆಗಿದ್ದಾರೆ. ಅವ್ರೇನೋ ಒಂಥರ ಸೇಮ್ ಡ್ರೆಸ್ ಹಾಕ್ಕೊಳ್ಬೇಕು ಅನ್ನೋ ಥರ ಫೀಲಲ್ಲೇ ಇರ್ತಾರೆ. ಅಂದರೆ ಚೂಡಿದಾರ್ ಹಾಕ್ಕೊಂಡ್ರೆ ಇಬ್ಬರು ಚೂಡಿದಾರನೇ ಹಾಕ್ಕೋಬೇಕು, ಫ್ರಾಕ್ ಹಾಕ್ಕೊಂಡ್ರೆ ಇಬ್ಬರು ಫ್ರಾಕೇ ಹಾಕ್ಕೋಬೇಕು. ಆಲ್ಮೋಸ್ಟ್ ಆಲ್ ಅವರಿಬ್ಬರದ್ದು ಸೇಮ್ ಡ್ರೆಸ್ ಅನ್ನೋ ಥರನೇ ಇದ್ದೇ ಇರುತ್ತೆ ಯಾವಾಗ್ಲೂ. ಕಲರ್ಸು ಅದೆಲ್ಲ ಒಂದೊಂದು ಸಾರಿ ಸೇಮೇ ತೊಗೊಂಡಿರ್ತೀವಿ. ಹಾಗೆ ಎಲ್ಲರೂ ರೆಡಿ ಆಗಿಬಿಟ್ಟು ನಾವಿವತ್ತು ಹೊಲಕ್ಕೆ ಹೊರಟಿದ್ದೀವಿ. ನನ್ನ ಮಗಳಿಗೆ ಒಂಚೂರು ದೂರ ನಡೆಯೋ ಅಷ್ಟರಲ್ಲಿ ಸುಸ್ತೇ ಆಗೋಯ್ತು. ಅಮ್ಮ ನಾನು ಎತ್ಕೊ ಅಂತ ಹೇಳಿದ್ದು, ಇಳಿಯೇ ಬಂಗಾರ ಅಂದ್ರೂ ಇಳೀತಾ ಇಲ್ಲ. ಸ್ವಲ್ಪ ಹೊಲದಲ್ಲಿ ನಡೆಯೋದು ಕೂಡ ಕಷ್ಟ, ಯಾಕೆಂದರೆ ಇವಾಗ ಆಲ್ರೆಡಿ ಎಲ್ಲರೂ ಹೊಲ ಹೊಡೆಸಿರ್ತಾರಲ್ವ, ಸೊ ಹಂಗಾಗಿ ಸ್ವಲ್ಪ ಕಷ್ಟ ಆಗುತ್ತೆ. ಇಳಿ ಚಿನಿಮಾ ಅಂದ್ರೂ ಇಳೀಲಿಲ್ಲ ಅವಳು. ಯಾಕೆಂದರೆ ಇವತ್ತು ಸ್ಲಿಪ್ಪರೇ ಹಾಕ್ಕೊಂಡು ಬಂದಿಲ್ಲ, ಹಂಗಾಗಿ ಎತ್ಕೊ ಅಂತ ಹೇಳಿದ್ಲು. ಅವಳನ್ನ ಎತ್ಕೊಂಡು ಹೆಂಗೋ ಒದಾಡ್ಕೊಂಡು ಹೊಲದ ತನಕ ಬಂದ್ವಿ. ಹಾಗೆ ಸ್ನೇಹಿತರೆ, ಇವತ್ತು ಹೊಲದಲ್ಲಿ ಚೌಡಮ್ಮನ ಪೂಜೆ ಮಾಡೋಣ ಅಂಥೇಳಿ ಪ್ರತಿ ವರ್ಷ ನಾನು ನಿಮಗೆ ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ. ಸೊ ಅಂದರೆ ಪ್ರತಿ ವರ್ಷವೂ ಅಭಿಷೇಕ ಮಾಡಿ ಮುತ್ತೈದೆಯರನ್ನೆಲ್ಲ ಒಂದೊತ್ತಿಟ್ಟು, ಸೊ ನೈಟೆಲ್ಲ ಅಡುಗೆ ಮಾಡಿ ಮುತ್ತೈದೆಯರನ್ನ ಕರೆದು ಉಡಕ್ಕಿ ತುಂಬಿ ಮುತ್ತೈದೆಯರನ್ನೆಲ್ಲ ಊಟ ಮಾಡಿಸಿ ಕಳಿಸ್ತಾಯಿದ್ವಿ. ದೇವರಿಗೆಲ್ಲ ಸೀರೆ ಎಲ್ಲ ಏರಿಸ್ಬಿಟ್ಟು ಸ್ವಾಮಿಯವ್ರನ್ನ ಕರೆಸಿ ಪೂಜೆ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾಯಿದ್ವಿ. ಬಟ್ ಈ ವರ್ಷ ಅಷ್ಟೊಂದಾಗಿ ಗ್ರ್ಯಾಂಡಾಗಿ ಮಾಡ್ತಾಯಿಲ್ಲ. ಹಾಗಂತ ಬಿಡೋದಕ್ಕೂ ಕೂಡ ಆಗಲ್ಲ, ಯಾಕೆಂದರೆ ಇವಳು ನಮ್ಮ ಹೊಲದಲ್ಲಿರ್ತಕ್ಕಂಥ ದೇವಿ. ಸೊ ಇವಳನ್ನ ಅಷ್ಟು ನಾವು ನೆಗ್ಲೆಕ್ಟ್ ಮಾಡೋ ಹಾಗೇ ಇಲ್ಲ. ನಾನು ನಿಮಗೆ ಸುಮಾರು ಸಾರಿ ಹೇಳಿದ್ದೀನಿ, ನಾವು ಅಂತ ಇಲ್ಲ, ಇಲ್ಲಿ ಸುತ್ತಮುತ್ತ ಯಾವುದೇ ಹೊಲ ಇದ್ರೂ ಕೂಡ ಏನೇ ಅವ್ರ ಹೊಲದಲ್ಲಿ ಕೆಲಸ ಮಾಡಬೇಕು, ಏನೇ ಅವ್ರ ಪೀಕ್ ತೆಗಿಬೇಕು ಅಂದ್ರೂ ಈ ದೇವಿಗೆ ಬಂದು ನಮಸ್ಕಾರ ಮಾಡಿಕೊಂಡು ಎರಡು ಊದ್ಬತ್ತಿ ಹಚ್ಚಿ ಹೋಗಲಿಲ್ಲ ಅಂತಂದರೆ ಅವ್ರು ನಿಜವಾಗ್ಲೂ ಅಲ್ಲಿ ಕೆಲಸ ಮಾಡಲ್ಲ. ಅವ್ರಿಗೆ ಖಂಡಿತ ಅಲ್ಲಿ ಹಾವು ಕಂಡೇ ಕಾಣುತ್ತೆ. ಅವ್ರನ್ನ ಕೆಲಸ ಮಾಡೋದಕ್ಕೆ ಆ ಹಾವು ಕೂಡ ಬಿಡೋದೇ ಇಲ್ಲ. ಹಾಗಾಗಿ ಎಲ್ಲರೂ ಕೂಡ ಇಲ್ಲಿ ಮಾಡ್ಕೊಂಡು ಹೋಗೇ ಹೋಗ್ತಾರೆ. ಇನ್ನು ನಾವು ಇದೇ ಹೊಲದಲ್ಲೇ ನೆಲೆಸಿರೋ ದೇವಿಗೆ ನಾವು ಪ್ರತಿ ವರ್ಷ ಮಾಡಲಿಲ್ಲ ಅಂದರೆ ತಪ್ಪಾಗುತ್ತೆ. ಹಾಗಂತ ಹೇಳಿ ಈ ವರ್ಷ ಗ್ರ್ಯಾಂಡಾಗಿ ಮಾಡೋದಕ್ಕೂ ಕೂಡ ಆಗೋದಿಲ್ಲ. ಯಾಕೆಂದರೆ ಅಮ್ಮನ ಹತ್ರ ಅಮ್ಮರ ಹತ್ರ ಅಷ್ಟೊಂದು ಬಜೆಟ್ ಕೂಡ ಇಲ್ಲ. ಇವಾಗಲೇ ಹೇಳಿದೆ ನಾನು, ನಮ್ಮ ಮನೆ ಹತ್ರನೂ ಕೂಡ ಒಂದು ದೇವರಿದೆ, ಅದಕ್ಕೆ ನಾವು ಕಟ್ಟೆ ಕಟ್ಟಿಸ್ಬೇಕು, ಆಮೇಲೆ ಬಾತ್ರೂಮು ಟಾಯ್ಲೆಟ್ ರೂಮ್ ಅದೆಲ್ಲ ಸಪ್ರೇಟ್ ಮಾಡಿಸ್ಬೇಕು. ಅದೆಲ್ಲ ಪ್ರಾಬ್ಲಮ್ಸ್ಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೇ ಇದ್ದೀನಿ. ಅದರ ಮಧ್ಯೆ ಇದಕ್ಕೂ ಕೂಡ ಮಾಡೋದಕ್ಕೆ ಅಂತಂದರೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಅಂದ್ಕೊಂಡು ಬೇಡ ಅಂದ್ಕೊಂಡಿದ್ವಿ. ಆದರೆ ಅಮ್ಮಂಗೆ ಬಿಡೋದಕ್ಕೆ ಕೂಡ ಮನಸ್ಸಿರಲಿಲ್ಲ. ಅದಕ್ಕೆ ನಾನೇನು ಹೇಳಿದೆ ಅಂತಂದರೆ, ಓಕೆ ಸ್ವಾಮಿಯವ್ರನ್ನ ಕರೆಸೋದು ಏನು ಬೇಡ, ನಾವೇ ಹೋಗ್ಬಿಟ್ಟು ಮನೇಲಿರೋರೆಲ್ಲರೂ ಪೂಜೆ ಮಾಡಿಕೊಂಡು ದೇವಿಗೆ ಮಡ್ಲಕ್ಕಿ ಕೊಟ್ಬಿಟ್ಟು ಸೀರೆ ತಂದಿದ್ದರೆ ಸೀರೆನೆಲ್ಲ ಏರಿಸಿ ಪೂಜೆ ಮುಗಿಸ್ಕೊಂಡು ಬರೋಣ ಅಮ್ಮ ಅಂತ ಹೇಳಿದೆ. ಸೊ ಅದೇ ರೀತಿ ಅಮ್ಮ ಕೂಡ ಹ್ಞೂ ಅಂದರು. ಸರಿ ನಿಮ್ಗೆ ಹೆಂಗೆ ಅನಿಸುತ್ತೆ ಹಂಗೆ ಮಾಡಿ, ಮುಂದಿನ ವರ್ಷ ಮತ್ತೆ ಗ್ರ್ಯಾಂಡಾಗಿ ಮಾಡೋಣ ಅಂತ ಹೇಳಿದರು. ಹಾಗಾಗಿ ಬೆಳಗ್ಗೆ ಬೇಗ ಎದ್ದು ದೇವರಿಗೆಲ್ಲ ನೈವೇದ್ಯ ಮಾಡ್ಕೊಂಡ್ವಿ. ನಾನು ನನ್ನ ತಂಗಿ ಇಬ್ಬರೇ ಇದ್ದಿದ್ದು, ಅಕ್ಕರೆಲ್ಲ ಮಧ್ಯಾಹ್ನದ ನಂತರ ಬಂದಿದ್ದಾರೆ. ಅಂದರೆ ನಮ್ಮದೆಲ್ಲ ಅಡುಗೆ ಆದಮೇಲೆ ಅಕ್ಕಂದ್ರಿಬ್ಬರು ಬಂದಿದ್ದು. ನೋಡಿ, ಚಿಕ್ಕವ್ರ ಮೇಲೇ ಅಡುಗೆ ಜವಾಬ್ದಾರಿ ಎಲ್ಲ ಬಿಟ್ಬಿಟ್ಟು ಆರಾಮಾಗಿ ಊರಿಂದ ಬಂದಿದ್ದಾರೆ. ನಾನು ಗೋಧಿ ಪಾಯಸ ಮಾಡಿದೆ. ಅಷ್ಟರಲ್ಲಿ ನನ್ನ ತಂಗಿ ಬಂದುಬಿಟ್ಟು ಪಲ್ಯಕ್ಕೆ ಮತ್ತು ಸಾಂಬಾರಿಗೆಲ್ಲ ಹೆಚ್ಚಿಕೊಟ್ಲು. ಪಲ್ಯ ಸಾಂಬಾರೆಲ್ಲ ಮಾಡಿಕೊಂಡು ಬೇಗ ಬೇಗ ಅನ್ನೋ ಥರನೇ ಕೆಲಸ ಮುಗಿಸ್ಕೊಂಡು ಮತ್ತು ಮಕ್ಕಳನ್ನೆಲ್ಲ ರೆಡಿ ಮಾಡ್ಕೊಂಡ್ವಿ. ಸೊ ಅಷ್ಟರಲ್ಲಿ ಅವರು ಕೂಡ ಬಂದರು. ಅವರು ಕೂಡ ರೆಡಿ ಆಗಿಬಿಟ್ಟು ಇನ್ನು ನಾವು ದೇ ದೇವ್ರ ಹತ್ರ ಬಂದು ಫಸ್ಟು ಗದ್ಗೆ ಮೇಲೆ ಇರುವಂಥ ಪ್ರತಿಯೊಂದು ದೇವರನ್ನು ಕೂಡ ತೆಗೆದುಬಿಟ್ಟು ನೀಟಾಗಿ ಅಲ್ಲಿ ಒರೆಸ್ಕೊಂಡ್ಬಿಡ್ತೀವಿ. ಪ್ರತಿ ಸಾರಿನೂ ಪೂಜೆ ಮಾಡೋಗಿರ್ತಾರೆ, ಅಂದರೆ ಸುತ್ತಮುತ್ತ ಹೊಲದವರೆಲ್ಲ ಪೂಜೆ ಮಾಡ್ತಿರ್ತಾರೆ ಅಂತ ಹೇಳಿದ್ನಲ್ವ. ಸೊ ಹವನೂಲು ಮತ್ತು ಕಂಕಣ ಎಲ್ಲ ಅಡಿಕೆ ಎಲ್ಲ ಅಲ್ಲೇ ಇಟ್ಟು ಹೋಗಿರ್ತಾರೆ. ಸಮ್ ಟೈಮ್ ನೈವೇದ್ಯನೂ ಕೂಡ ಅಲ್ಲೇ ಇಟ್ಟು ಹೋಗಿರ್ತಾರೆ. ಈ ಕುರಿ ಮೇಯ್ಸೋಕೆ ಬಂದಿರ್ತಾರಲ್ವ, ಸೊ ಅವಾಗ ಕುರಿಗಳೆಲ್ಲ ತಿಂತಿರ್ತವೆ. ಇವಾಗ ನೋಡಿ, ನಾವು ಪ್ರತಿಯೊಂದು ದೇವರನ್ನು ಕೂಡ ಒರೆಸ್ಕೊಂಡು ಎಲ್ಲ ಆಯಿತು. ಮಡಿ ನೀರಿಂದ ಮತ್ತೆ ಇನ್ನೊಂದು ಸರಿ ನಾನು ದೇವ್ರನ್ನ ಇನ್ನೊಂದು ಸರಿ ನೀರನ್ನ ಚಿಮುಕಿಸ್ಕೊಳ್ತಾ ಇದ್ದೀನಿ. ಹಾಗೆ ತಂಗಿ ವಿಭೂತಿ ಎಲ್ಲ ಹಚ್ಕೊಳ್ತಾ ಬಂದಳು, ಹಾಗೆ ನಾನು ಕುಂಕುಮ ಎಲ್ಲ ಹಚ್ಕೊಳ್ತಾ ಬಂದೆ. ಈ ವರ್ಷ ತುಂಬಾ ಸಿಂಪಲ್ಲಾಗಿಯೇ ಮಾಡ್ಕೊಳ್ತಿದ್ದೀವಿ. ಹಾಗೆ ನಿಮಗೆ ಮುಂದ್ಗಡೆ ಸಣ್ಣ ಪುಟ್ಟ ದೇವ್ರುಗಳೆಲ್ಲ ಏನು ಕಾಣಿಸ್ತಾ ಇದೆ, ಅದು ಮುಂಚೆ ಇರಲಿಲ್ಲ. ಬರೀ ಎರಡು ಗದ್ಗೆಯಲ್ಲಿ ಮಾತ್ರ ದೇವರಿತ್ತು. ಅದೇನೋ ಗೊತ್ತಿಲ್ಲ, ಆ ಕಡೆ ಈ ಕಡೆ ಪೂಜೆಗೆ ಬಂದಿರೋರು ಆ ಕಡೆ ಈ ಕಡೆ ಬಿದ್ದಿರೋ ಅಂಥ ಕಲ್ಲುಗಳನ್ನೆಲ್ಲ ಎತ್ತಿ ಎತ್ತಿ ಜೋಡಿಸಿ ಅಲ್ಲಿ ಇಟ್ಬಿಟ್ಟಿದ್ದಾರೆ. ಅದನ್ನ ತೆಗೆಯೋದಕ್ಕೂ ಕೂಡ ನಮಗೆ ಮನಸ್ಸಾಗಲ್ಲ, ಯಾಕೆಂದರೆ ದೇವರು ಅಂತ ಇಟ್ಟು ಒಂದು ಸರಿ ಪೂಜೆ ಮಾಡಿದ್ಮೇಲೆ ಅದು ದೇವರು ಅಂತಲೇ ಆಗುತ್ತೆ. ಅದನ್ನು ತೆಗೆಯೋದಕ್ಕೂ ಕೂಡ ಮನಸ್ಸಿಲ್ಲ. ಬಟ್ ಹಾಗಂತ ಇಟ್ಟು ಪೂಜೆ ಮಾಡಲೇಬೇಕು. ಅದನ್ನು ನಾವು ಅಂದ್ಕೊಳ್ತಾನೆ ಪೂಜೆ ಮಾಡ್ತಿರ್ತೀವಿ. ಎಷ್ಟೊಂದು ದೇವ್ರು ಮಾಡಿಬಿಟ್ಟಿದ್ದಾರೆ, ಎಷ್ಟೊಂದು ಮರಿ ಚೌಡಮ್ಗಳು ಬಂದುಬಿಟ್ಟಿದ್ದಾರೆ ಇಲ್ಲಿ ಅಂತ ಅಂದ್ಕೊಂಡು ಏನೋ ಗೊತ್ತಿಲ್ಲ, ಆ ದೇವಿ ಲೀಲೆ ಏನಿದೆಯೋ ಆ ದೇವಿ ಲೀಲೆ ಥರನೇ ಆಡ್ಕೊಂಡು ಹೋಗ್ತಾ ಇರುತ್ತೆ. ಇನ್ನು ನಾನು ಮತ್ತು ನನ್ನ ತಂಗಿ ಇಬ್ಬರು ಪೂಜೆ ಮಾಡ್ತಾಯಿದ್ವಿ. ಅವರಿಬ್ಬರು ಕೂತ್ಕೊಂಡು ನೋಡ್ತಾಯಿದ್ರು. ಯಾಕೋ ಅವರಿಬ್ಬರು ಈ ಸರಿ ಯಾವುದಕ್ಕೂ ಅಷ್ಟು ಇಂಟ್ರೆಸ್ಟೇ ಕೊಡಲಿಲ್ಲ, ಅದು ಯಾಕೆ ಅಂತಲೇ ಗೊತ್ತಿಲ್ಲ. ಯಾರೂ ಮುತ್ತೈದೆಯರು ಬಂದಿಲ್ಲ, ಸೊ ನಾವು ನಾವೇ ಅಲ್ವಾ ಅಂತ ಅಂದ್ಕೊಂಡು ಏನಾದರೂ ಇದ್ರೋ ಏನೋ. ನನ್ನ ಅಕ್ಕನ ಮಗ ಬಂದುಬಿಟ್ಟು ವಿಡಿಯೋ ಮಾಡ್ತಾಯಿದ್ದ, ನಾನು ಪೂಜೆ ಮಾಡೋದಾಗಿರ್ಬೋದು ಅದನ್ನೆಲ್ಲ ವಿಡಿಯೋ ಮಾಡ್ತಾಯಿದ್ದೆ. ಸೊ ಇಬ್ಬರು ಕೂಡ ವಿಭೂತಿ ಹಚ್ಕೊಂಡು ಅರಿಶಿನ ಕುಂಕುಮ ಹಚ್ಕೊಂಡು ದೇವಿ ಪೂಜೆನ ಮಾಡ್ತಾ ಹೋದ್ವಿ. ನನಗಿಂತ ಅತಿ ಹೆಚ್ಚಾಗಿ ನನ್ನ ತಂಗಿನೇ ಇಲ್ಲಿ ದೇವಿ ಪೂಜೆ ಮಾಡಿದ್ದು. ಅಂದರೆ ಅವಳು ಫಿಫ್ತ್ ಸ್ಟ್ಯಾಂಡರ್ಡ್ವರೆಗೂ ಇದೇ ಊರಲ್ಲೇ ಓದಿದ್ದು. ಸಿಕ್ಸ್ತ್ ಸ್ಟ್ಯಾಂಡರ್ಡ್ಗೆ ಅವಳಿಗೆ ಮೊರಾರ್ಜಿ ಸ್ಯಾಂಕ್ಷನ್ ಆಯಿತು. ಸೊ ಅವಳು ಮೊರಾರ್ಜಿ ಸ್ಕೂಲ್ಗೆ ಹೋದ್ಲು. ಫಿಫ್ತ್ ಸ್ಟ್ಯಾಂಡರ್ಡ್ವರೆಗೂ ಹೋಗೋ ತನಕನೂ ಕೂಡ ಅವಳು ಪ್ರತಿ ಮಂಗಳವಾರ, ಪ್ರತಿ ಶುಕ್ರವಾರ ಒಂದು ವಾರನೂ ಮಿಸ್ ಮಾಡದೆ ಇಲ್ಲಿ ಬಂದು ಪ್ರತಿ ವಾರ ಅವಳು ಪೂಜೆ ಮಾಡ್ತಾಯಿದ್ಲು. ಸೊ ನಾನು ಕೂಡ ಅಷ್ಟೊಂದಾಗಿ ಬಂದಿಲ್ಲ. ಹೇಳಬೇಕು ಅಂದರೆ ಈ ದೇವ್ರಿಗೇ ನಂದು ಕೂದಲು ಮುಡಿ ಕೊಡ್ತಾರಲ್ವ, ಸೊ ಆ ಥರ ಮುಡಿ ಬಿಟ್ಟಿದ್ದು ನನಗೆ ಈ ದೇವರಿಗೇ. ಆದರೂ ಕೂಡ ನಾನು ಅಷ್ಟೊಂದಾಗಿ ಇಲ್ಲಿಗೆ ಬರ್ತಿರಲಿಲ್ಲ. ಬಟ್ ನನ್ನ ತಂಗಿ ಮಾತ್ರ ಒಂದು ವಾರನೂ ಮಿಸ್ ಮಾಡದೆ ಬಂದು ಇಲ್ಲೆಲ್ಲ ಪೂಜೆ ಮಾಡ್ಕೊಂಡು ಹೋಗ್ತಾಯಿದ್ಲು. ಹಾಗಂತ ಈ ದೇವ್ರ ಮೇಲೆ ಭಕ್ತಿ ಇಲ್ಲ ಅಂತಲ್ಲ, ಇರ್ತಿತ್ತು. ಬಟ್ ನಾನು ಬರೋದು ತುಂಬ ಕಡಿಮೆ ಇರ್ತಿತ್ತು, ಮನೇಲಿ ಕೆಲ್ಸಗಳದು ಇದು ಇರ್ತಿತ್ತು. ಆಮೇಲೆ ಹೈಸ್ಕೂಲಿಗೆ ಬೇರೆ ಹೋಗ್ತಿದ್ನಲ್ವ, ಸೊ ಹಾಗಾಗಿ ನಾನು ಬರ್ತಿರಲಿಲ್ಲ. ನನ್ನ ತಂಗಿ ಯಾವಾಗಲೂ ಬಂದುಬಿಟ್ಟು ಪೂಜೆ ಮುಗಿಸ್ಕೊಂಡು ಹೋಗೋಳು. ಅವಳು ಅವಳ ಫ್ರೆಂಡ್ಸ್ ಎಲ್ಲ ಬರ್ತಾಯಿದ್ರು. ನೋಡಿ, ಇವಾಗ ಅವಳು ಎಲ್ಲ ವಿಭೂತಿ ಹಚ್ಕೊಂಡು ಹೋದ್ಲು, ನಾನು ಕುಂಕುಮ ಎಲ್ಲ ಹಚ್ಕೊಂಡು ಬಂದೆ. ಹಾಗೆ ಮನೇಲಿ ಒಂದು ಸೀರೆ ಇತ್ತು. ಸೊ ಅದೇ ಸೀರೆನೇ ಏರ್ಸೋಣ ಅನ್ನೋ ಒಂದು ಪ್ಲ್ಯಾನ್ ಇತ್ತು. ಅಂದರೆ ಹೊಸ ಸೀರೆನೇ ಇತ್ತು, ಹೊಸ ಸೀರೆನೂ ಕೂಡ ಬೈ ಮಾಡೋದಕ್ಕಾಗೋದಿಲ್ಲ ಅಂತ ಹೇಳಿ ಸ್ವಲ್ಪ ಬಜೆಟ್ ಪ್ರಾಬ್ಲಮ್ ಇತ್ತು. ಸೊ ಹಂಗಾಗಿ ಆ ದೇವಿ ಹೇಗೆ ಕೊಡ್ತಾಳೋ ಅದೇ ರೀತಿ ನಾವು ನಡ್ಸ್ಕೊಂಡು ಹೋಗೋದಷ್ಟೇ, ಬೇರೆ ಇನ್ನೇನಿಲ್ಲ. ಸೊ ಮಕ್ಕಳು ಒಂದೆಡೆ ಕೂತ್ಕೊಂಡು ದೇವರ ಸ್ತೋತ್ರ ಹೇಳ್ತಾಯಿದ್ರು. ಅಕ್ಕರಿಬ್ಬರು ಮಕ್ಕಳನ್ನ ಕೂರಿಸ್ಕೊಂಡು ದೇವ್ರ ಹತ್ರ ಸ್ತೋತ್ರನ ಹೇಳೋದಕ್ಕೆ ಅಂತ ಬಿಟ್ಟು ಹೇಳ್ಕೊಡ್ತಾಯಿದ್ರು. ಇಲ್ಲಿ ತುಂಬ ದೇವ್ರುಗಳಿರೋದ್ರಿಂದ ಸ್ವಲ್ಪ ನೀರಾದರೆ ಸಾಕಾಗೋದಿಲ್ಲ. ಸೊ ಹಂಗಾಗಿ ತಮ್ಮನೂ ಕೂಡ ಒಂದೆರಡು ಸರಿ ಮನೆಗೆ ಹೋಗ್ಬಿಟ್ಟು ಮಡ್ ನೀರನ್ನ ತೊಗೊಂಡು ಬಂದ. ಇಲ್ಲೇ ಕೆರೆ ಇದೆ, ಬಟ್ ಕೆರೆ ನೀರು ಬಳಸೋದಕ್ಕೆ ಯಾಕೋ ಮನಸ್ಸಾಗಲಿಲ್ಲ ಅಂತ ಅಂದ್ಕೊಂಡು ಮನೆಗೇ ಕಳಿಸಿದ್ವಿ. ಸೊ ಮನೆ ಹತ್ತಿರ ಎಲ್ಲ ದೊಡ್ಡ ದೊಡ್ಡ ಟ್ಯಾಂಕ್ಸ್ಗಳಿರುತ್ತಲ್ವ, ಸೊ ಆ ಟ್ಯಾಂಕಿಗಳಿಂದನೇ ಒಂದೆರಡು ಬಿಂದಿಗೆ ಅಷ್ಟು ನಾನು ನೀರನ್ನ ತರಿಸಿದ್ವಿ. ಸೊ ಅದೇ ನೀರನ್ನ ಹಾಕ್ಬಿಟ್ಟು ದೇವ್ರದ್ದು ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತು ದೇವರಿಗೆ ತಂದಿರೋಂಥ ಸೀರೆನೆಲ್ಲ ಏರಿಸ್ಬಿಟ್ಟು ಮಡ್ಲಕ್ಕಿ ಕಟ್ಟಿದ್ವಿ. ಸೊ ಮಡ್ಲಕ್ಕಿ ಮಾಮೂಲು ಎಲ್ಲರಿಗೂ ಗೊತ್ತಿರೋ ಹಾಗೆ ಮಡ್ಲಕ್ಕಿಯಲ್ಲಿ ಬ್ಲೌಸ್ ಪೀಸಲ್ಲಿ ಅಕ್ಕಿ ಹಾಕ್ತೀವಿ, ಬಳೆ ಇಡ್ತೀವಿ, ಮತ್ತು ಒಂದು ಕೊಬ್ಬರಿ ಬಟ್ಲ ಇಟ್ಟು ಅದರೊಳಗಡೆ ಉತ್ತುತ್ತಿ, ಕಾಯಿನು, ಎಲೆ ಅಡಿಕೆ, ಹವನೂಲು, ಕಂಕಣ ಪ್ರತಿಯೊಂದನ್ನು ಇಡ್ತೀವಿ. ನಾವು ಯಾವುದೇ ಹೆಣ್ಣು ದೇವರಿಗೆ ಮಡ್ಲಕ್ಕಿ ಕೊಡುವಾಗ ಅದರಲ್ಲಿ ಅಟ್ಲೀಸ್ಟ್ ನಮ್ಮಿಂದ ಭಾಳ ಯೋಗ್ಯತೆ ಇಲ್ಲ ಅಂದರೆ ಒಂದು ರೂಪಾಯಿನಾದರೂ ನಾವು ಅದರಲ್ಲಿ ಇಡಲೇಬೇಕು. ಒಂದು ರೂಪಾಯಿ ಕಾಯಿನ್ ಇಟ್ಟಾದರೂ ನಾವು ಮಡ್ಲಕ್ಕಿ ಕೊಡಬೇಕು. ಹಾಗೆ ನಾವು ಮಡ್ಲಕ್ಕಿನ ಯಾವುದೇ ದೇವ್ರಿಗೂ ಕೂಡ ಕೊಡಬಾರ್ದು. ಹಾಗೆ ಅರ್ಶಿಣದ ಕೊಂಬು, ಒಂದು ತಾಯಿ ಕೊಂಬು ಅಂತ ಹೇಳಿ ಕರಿತೀವಿ. ಅಂತಂದರೆ ಅರ್ಶಿಣದ ಕೊಂಬಿಗೆ ಸ್ವಲ್ಪ ಒಂದು ಸೈಡಲ್ಲಿ ಕೊಂಬು ಬಂದಿರಬೇಕು. ಸೊ ಆ ಥರದ್ದನ್ನು ನೋಡಿ ಅಷ್ಟನ್ನು ಕೂಡ ದೇವರಿಗೆ ನಾವು ಕಟ್ತಾ ಇರ್ತೀವಿ. ನಾವು ಕೂಡ ಮನಸಾರೆ ಆ ದೇವಿನ ಪ್ರಾರ್ಥನೆ ಮಾಡ್ತಾನೆ ಪೂಜೆ ಮಾಡ್ತಾಯಿದ್ದೆ. ಮನಸ್ಸಲ್ಲಿ ಪ್ರತಿ ಸಾರಿನೂ ಕೂಡ ಓಂ ಶಕ್ತಿ ಪರಾಶಕ್ತಿ, ಓಂ ಶಕ್ತಿ ಪರಾಶಕ್ತಿ ಅಂತ ಹೇಳ್ಕೊಳ್ತಾನೆ ನಾನು ಪೂಜೆ ಮಾಡಿದ್ದೀನಿ. ಸೊ ಆ ದೇವಿಯ ಆಶೀರ್ವಾದ ಸದಾ ಎಲ್ಲರಿಗೂ ಇರಲಿ. ಈ ದೇವಿ ನಮಗೆ ನಮಗೆ ಗೊತ್ತಿರೋ ಹಾಗೆ ತುಂಬ ಅಂದರೆ ತುಂಬಾ ಪವರ್ಫುಲ್ ಅಂತಲೇ ಹೇಳ್ಬೋದು. ಒಂದು ಸಾರಿ ಹೀಗೆ ಜಮೀನಲ್ಲಿ ಕೂತ್ಕೊಂಡಾಗ, ಇದು ಸತ್ಯ ಘಟನೆ ನಡೆದಿರೋ ಅಂಥದ್ದು. ಹೀಗೆ ಒಂದು ಸಾರಿ ಜಮೀನಲ್ಲಿ ಕೂತ್ಕೊಂಡಿದ್ವಿ, ಕೆಲಸ ಎಲ್ಲ ಮುಗಿಸ್ಕೊಂಡು ಹಾಗೆ ಸುಮ್ಮನೆ ಕೂತ್ಕೊಂಡಿದ್ವಿ, ಎಲ್ಲರೂ ನೆರಳಿಗೆ ಅಂತ ಬಿಟ್ಟು ಬಂದು ಕೂತ್ಕೊಂಡಿದ್ವಿ. ಸೈಲೆಂಟಾಗಿತ್ತು ವಾತಾವರಣ. ನಾನು ಹಾಗೆ ಸುಮ್ಮನೆ ವಿಡಿಯೋ ಮಾಡ್ತಾಯಿದ್ದೆ. ಆವಾಗ ನಮಗೆ ಹಿಂದೆ ಒಂದು ರೀತಿ ಸೌಂಡ್ ಬರ್ತಾಯಿತ್ತು. ಯಾವ ಥರ ಅಂತಂದರೆ, ಯಾರೋ ತುಂಬ ಆಯಾಸವಾಗಿ ನೆರಳ್ತಿರ್ತಾರೆ ನೋಡಿ, ಆ ಥರ ಸೌಂಡ್ ಬರ್ತಾಯಿತ್ತು. ಅದನ್ನು ನಾವು ಅಷ್ಟು ಅಬ್ಸರ್ವ್ ಮಾಡಲಿಲ್ಲ. ಅಂದರೆ ಇಲ್ಲಿ ವಿಡಿಯೋ ಮಾಡುವಾಗ ನಮ್ಮ ಕಿವಿಗೆ ಕೇಳಿಸಿಲ್ಲ ಅದು. ಬಟ್ ವಿಡಿಯೋ ಎಲ್ಲ ರೆಕಾರ್ಡಿಂಗ್ ಮಾಡಿಕೊಂಡು ಮನೆಗೆ ಹೋಗಿ ವಿಡಿಯೋ ನೋಡ್ತಿರುವಾಗ ನಮಗೆ ಅದು ಕೇಳಿಸಿದ್ದು ರೆಕಾರ್ಡಿಂಗು. ಹಿಂದೆ ಯಾರೋ ತುಂಬ ಆಯಾಸವಾಗಿ ನೆರಳ್ತಾ ನರಳ್ತಾ ಇರೋವಂಥ ಒಂದು ಸೌಂಡ್ ಬರ್ತಾಯಿತ್ತು. ನಾವು ಅದ್ರ ಬಗ್ಗೆ ಬೇರೆಯವ್ರ ಹತ್ರ ವಿಚಾರಿಸ, ಅಂದರೆ ದೇವ್ರದ್ದು ಹೇಳಿಕೆ ಹೇಳ್ತಿರ್ತಾರಲ್ವ, ಅಂಥವ್ರ ಹತ್ರ ಎಲ್ಲ ವಿಚಾರಿಸಿದಾಗ ನಮಗೆ ಗೊತ್ತಾಗಿದ್ದು, ಚೌಡಮ್ಮ ದೇವಿ ಗಡಿಯೆಲ್ಲ ಸುತ್ತಬಿಟ್ಟು ಬಂದು ಅದೇ ತಾನೇ ಆಯಾಸವಾಗಿ ಕೂತ್ಕೊಂಡಿದ್ಲಂತೆ. ಅಂದರೆ ಒಂಥರ ನೆರಳೋ ಥರ ಈ ಥರ ಸೌಂಡ್ ಬರ್ತಾಯಿತ್ತು. ನಾವು ಅದನ್ನು ಕೇಳಿದಾಗ, ಇಲ್ಲ ಅದೇನೂ ತೊಂದರೆ ಇಲ್ಲ, ನಿಮ್ಮ ಹೊಲದಲ್ಲಿರುವಂಥ ದೇವಿ ಗಡಿನೆಲ್ಲ ಅಡ್ಡಾಡಿ ಬಂದು ಅದೇ ಏನು ಸುಸ್ತಾಗಿ ಬಂದು ಕುತ್ಕೊಂಡು ಅವಳಿಗೆ ಸುಸ್ತಾಗಿತ್ತಲ್ವ, ಸೊ ಅದಕ್ಕೆ ಅವಳು ಆ ಥರ ಮಾಡ್ತಾಯಿದ್ಲು ಅಂತ ಹೇಳಿದರು. ನಮಗೆ ಆ ಅದು ಸೌಂಡ್ ಕೇಳಿದಾಗ ತುಂಬ ಭಯ ಆಗ್ತಾಯಿತ್ತು. ಅದು ನಮ್ಮ ಮದುವೆಗಿಂತ ಮುಂಚೆ. ಸೊ ಅದೆಲ್ಲ ವೀಡಿಯೋ ನನ್ನ ಹತ್ರ ಇಲ್ಲ, ಇದ್ದರೆ ವೀಡಿಯೋ ಹಾಕಿ ನೋಡೋಣ ಅಂತೆಲ್ಲ ಕೇಳಬೇಡಿ. ಸೊ ಅದಿಲ್ಲ, ಅದು ನನ್ನ ಮದುವೆ ಮುಂಚೆ ನಡೆದಿರೋಂಥ ಇನ್ಸಿಡೆಂಟು. ಅಂದರೆ ಮದುವೆ ಎಲ್ಲ ಫಿಕ್ಸ್ ಆಗಿತ್ತು, ಅಂದರೆ ಏನು ಮದುವೆ ಆಗಿರಲಿಲ್ಲ, ಅದಕ್ಕಿಂತ ಮುಂಚೆ ನಡೆದಿರೋಂಥ ಒಂದು ಇನ್ಸಿಡೆಂಟು, ರಿಯಲ್ ಆಗಿ ನಡೆದಿರೋಂಥ ಇನ್ಸಿಡೆಂಟ್. ಹಾಗಾಗಿ ಈ ದೇವಿ ಅಂದರೆ ಏನೋ ಒಂದು ವಿಶೇಷವಾದ ನಂಬಿಕೆ, ಒಂದು ವಿಶೇಷವಾದ ಭಕ್ತಿ ಇದೆ. ಇಲ್ಲಿ ತುಂಬ ಜನ ನಮ್ಮ ಊರವರೇ ಎಷ್ಟೋ ಜನ ಬಂದಂದರೆ ನಾವೀಗ ಮುತ್ತೈದೆಯರನ್ನ ಕರ್ಕೊಂಡು ಬಂದಿರ್ತೀವಲ್ವ, ಅವರೇ ಎಷ್ಟೋ ಸಾರಿ ನಾನು ಸೀರೆ ಏರಿಸ್ತೀನಿ, ನನಗೆ ಆ ಕೆಲಸ ಆಗಲಿ ಈ ಕೆಲಸ ಆಗಲಿ ಅಂತ ಹೇಳ್ಕೊಂಡಿದ್ದು ಇದೆ. ಸೊ ಅವರಿಗೆ ಆ ಕೆಲಸಗಳು ಆಗಿದ್ದು ಕೂಡ ಇದೆ. ನಾವೇ ಏನು ಅಷ್ಟೊಂದಾಗಿ ಈ ದೇವಿ ಹತ್ರ ಬಂದು ನಮ್ದು ಇದೆಲ್ಲ ಕೆಲಸ ಆಗಲಿ ಅಂತ ಯಾವತ್ತೂ ನಾವು ಹರಕೆ ಕಟ್ಕೊಂಡಿಲ್ಲ. ಸೊ ಪ್ರತಿ ವರ್ಷ ನಾವು ಹೇಗೆ ಪೂಜೆ ಮಾಡ್ಕೊಂಡು ಬೇಕು ಮನೆ ದೇವ್ರನ್ನ ನಾವು ಅದೇ ರೀತಿ ಪೂಜೆ ಮಾಡ್ಕೊಂಡಿದ್ದೀವಿ. ಎಲ್ಲರಿಗೂ ಒಳ್ಳೇದಾಗಲಿ, ನಮ್ಮ ತವ್ರ ಮನೆಗೆ ಸದಾ ನೆಮ್ಮದಿ ಸುಖ ಶಾಂತಿ ಎಲ್ಲ ಕೊಡು ಅಂತ ಕೇಳ್ಕೊಳ್ತಾ ಇರ್ತೀವಿ. ಬಿಟ್ಟರೆ ಪರ್ಸ್ನಲಾಗಿ ಇಂಥದ್ದು ನೆರವೇರಿಸಿ ಕೊಡು, ನಿಮಗೆ ಈ ಥರ ಹರಕೆ ಕೊಡ್ತೀನಿ ಅಂತ ನಾವು ಯಾವಾಗಲೂ ಕಟ್ಕೊಂಡಿಲ್ಲ. ಬಟ್ ನಮ್ಮ ಜೊತೆ ಬರೋ ಮುತ್ತೈದೆಯರೆಲ್ಲ ಹೇಳ್ತಿರ್ತಾರಲ್ವ, ನಾನು ದೇವಿಗೆ ಹರಕೆ ಕಟ್ಕೊಂಡಿದ್ದೆ, ಅದೇ ರೀತಿ ಬಂದು ಪೂಜೆ ಮಾಡಿದೆ, ಅದನ್ನೆಲ್ಲ ಹೇಳ್ತಾರೆ. ಅವ್ರಿಗೆ ಅದೆಲ್ಲದೂ ಕೂಡ ನೆರವೇರಿದೆ ಅಂತಲೂ ಕೂಡ ಹೇಳಿದರು. ಅದನ್ನು ಕೇಳಿದರೆ ನಮಗೂ ಕೂಡ ಖುಷಿ, ಯಾಕೆಂದರೆ ನಮ್ಮ ಜಮೀನಲ್ಲಿರೋ ದೇವಿ ಎಲ್ಲರ ಆಸೆನ ಈಡೇರಿಸ್ತಾಳೆ ಅಂದರೆ ನಮಗೂ ಏನೋ ಒಂಥರ ಖುಷಿ ಅಲ್ವಾ. ಸೊ ಹಂಗಾಗಿ ನೋಡಿ ಇವಾಗ ಸಿಂಪಲ್ಲಾಗಿ ಪೂಜೆ ಮಾಡ್ಕೊಂಡಿದ್ದಾಯಿತು.
ಪರಾಶಕ್ತಿ ಓಂ ಶಕ್ತಿ ಪರಾಶಕ್ತಿ ಓಂ ಶಕ್ತಿ ಪರಾಶಕ್ತಿ ಓಂ ಶಕ್ತಿ ಪರಾಶಕ್ತಿ ಓಂ ಶಕ್ತಿ.
ದೇವ್ರದ್ದು ಪೂಜೆ ಎಲ್ಲ ಮುಗಿಸಿ ಮಕ್ಕಳಿಗೂ ಕೂಡ ಭಕ್ತಿಯಿಂದ ದೇವಿ ಒಂದು ಸ್ತೋತ್ರನ ಹೇಳಿ ಇನ್ನು ನಾವು ಮುತ್ತೈದೆಯರೆಲ್ಲ ಮಡ್ಲಕ್ಕಿನ ತುಂಬಿಕೊಂಡಿದ್ದಾಯಿತು. ಸೊ ಇವತ್ತು ನಾವೇ ಮನೆಯವರೇ ಬಂದು ಪೂಜೆ ಮಾಡ್ಕೊಂಡೋಗಿರೋದು. ಏನೋ ಒಂದು ಸೈಡಲ್ಲಿ ಏನೋ ಒಂಥರ ಅನ್ನಿಸ್ತಾಯಿತ್ತು, ಮಾಡಬೇಕಿತ್ತಲ್ವ, ಪ್ರತಿ ವರ್ಷ ಚೆನ್ನಾಗೇ ಮಾಡ್ತೀವಿ, ಈ ವರ್ಷ ಮಾಡಲಿಲ್ಲ ಅನ್ನೋ ಥರ ಫೀಲ್ ಇತ್ತು. ಆದರೂ ಕೂಡ ಆ ದೇವಿ ಹೇಗೆ ನಡೆಸ್ತಾಳೋ ಹಾಗೆ ನಡ್ಕೊಂಡು ಹೋಗೋದು ನಮ್ಮ ಕರ್ತವ್ಯ ಅಷ್ಟೇ. ಸೊ ನೋಡಿ ದೇವಿ ಪೂಜೆ ಎಲ್ಲ ಮುಗಿಸ್ಕೊಂಡು ಮಡ್ಲಕ್ಕಿ ತುಂಬಿಕೊಂಡು ಹೊರಟಿದ್ದೀವಿ. ಹೊರಡುವಾಗ ನನ್ನ ಅಕ್ಕ ಬಂದ್ಬಿಟ್ಟು ಕಿವಿ ಓಲೆ ಹಾಕಿದ್ಲು. ನಾವು ಚಿಕ್ಕವರಿದ್ದಾಗ ಇದೇ ಥರ ಆಡ್ತಾಯಿದ್ವಿ. ಇದನ್ನು ಏನೋ ಎಲಿ ಔಡ್ಲೆಲಿ, ಹಾಂ ನೆನಪಾಯಿತು, ಔಡ್ಲೇಲಿ ಅಂತ ಹೇಳಿ ಕರಿತೀವಿ. ಔಡ್ಲು ಕಾಯಿ ಕೂಡ ಇರುತ್ತೆ, ಅದರಲ್ಲಿ ನಾವು ಗಿರ್ಗಿಟ್ಲಿ ಎಲ್ಲ ಮಾಡ್ಕೊಳ್ತಾ ಇದ್ವಿ. ಆದರೆ ಎಲೆಯಲ್ಲಿ ಇವಾಗೆಲ್ಲ ಗುಳ್ಳೆ ಒಬ್ಬೋದಕ್ಕೆ ಇಪ್ಪಿಪ್ಪತ್ತು ರೂಪಾಯಿ ಕೊಟ್ಟು ತೊಗೊಳ್ತಾರೆ. ಅವಾಗ ನಾವು ಅದರಲ್ಲೇ ಗುಳ್ಳೆಗಳನ್ನೆಲ್ಲ ಉಬ್ತಾ ಇದ್ವಿ. ಇನ್ನು ಅದರದ್ದು ಎಲೆಗಳು ಬರುತ್ತಲ್ವ, ಸೊ ಅದನ್ನು ಸ್ವಲ್ಪ ಗರಿ ಗರಿ ಥರ ಮಾಡಿಕೊಂಡು ಕಿವಿ ಓಲೆ ಲಾಂಗ್ ಹೇ ಕಿವಿ ಓಲೆ ಥರ ಎಲ್ಲ ಹಾಕ್ಕೊಳ್ತಾ ಇದ್ವಿ. ಅದನ್ನೇ ನಮ್ಮ ಅಕ್ಕ ಓಲ್ಡೆಲ್ಲ ನೆನೆಸ್ಕೊಂಡು ನಮ್ಮ ಮಕ್ಕಳಿಗಿಬ್ರಿಗೂ ಕಿವಿ ಓಲೆ ಹಾಕಿದ್ಲು. ಅದಾದಮೇಲೆ ಮನೆಗೆ ಬಂದು ಊಟ ಎಲ್ಲ ಮಾಡಿಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಸ್ವಲ್ಪ ಬೇಗ ಹೋಗಿ ಬೇಗನೆ ಪೂಜೆ ಮಾಡ್ಕೊಂಡು ಬಂದಿದ್ವಿ. ಸ್ವಲ್ಪ ರೆಸ್ಟ್ ಮಾಡಾದಮೇಲೆ ನನ್ನ ಅಕ್ಕನ ಮಗ ಬಂದುಬಿಟ್ಟು ಪಳು ರೆಡಿ ಮಾಡ್ದೆ. ಎಷ್ಟು ಟೇಸ್ಟಿ ಆಗಿತ್ತು ಅಂದರೆ ಸಖತ್ತು ಟೇಸ್ಟಿ ಆಗಿತ್ತು.
ಅದಾದಮೇಲೆ ಮತ್ತೆ ಈವ್ನಿಂಗ್ ಬಂದುಬಿಟ್ಟು ನಮ್ಮ ಮನೆಯ ಫೇವ್ರೇಟ್ ಅಂತಲೇ ಹೇಳ್ಬೋದು ಇದು ಒಂದು ರೆಸಿಪಿ. ಸೊ ಒಡ್ಮುರುಕ್ ಮಂಡಕ್ಕಿ ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ. ಆದಮೇಲೆ ಹಾಕ್ಕೊಡೋ ತನಕ ಯಾರೂ ವೆಯ್ಟ್ ಮಾಡಲ್ಲ, ಕೈ ಹಾಕಿ ತಿಂತಾನೆ ಇರ್ತಾರೆ, ಅಷ್ಟಿಷ್ಟ ಎಲ್ಲರಿಗೂ ಅಂತಲೇ ಹೇಳ್ಬೋದು. ಇದನ್ನು ನಾವು ಒಡ್ಮುರುಕ್ ಮಂಡಕ್ಕಿ ಅಂತ ಹೇಳಿ ಕರಿತೀವಿ. ಇದರ ರೆಸಿಪಿನ ನಾನು ಆಲ್ರೆಡಿ ಒಂದೆರಡು ಮೂರು ಸಾರಿ ಶೇರ್ ಮಾಡ್ಕೊಂಡಿದ್ದೀನೋ ಏನೋ. ಖಾರ ಚಟ್ನಿ ಇದ್ದರೆ ಖಾರ ಚಟ್ನಿ ಹಾಕ್ತೀವಿ, ಇಲ್ಲಾಂದರೆ ಖಾರದ ಪುಡಿ ಹಾಕ್ಬಿಟ್ಟು ರೆಡಿ ಮಾಡ್ಕೊಳ್ತೀವಿ. ಸೊ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾಯಿದ್ದೀನಿ. ನಾವಂತೂ ಚೆನ್ನಾಗೇ ಬ್ಯಾಟಿಂಗ್ ಮಾಡ್ಕೊಳ್ತೀನಿ. ಸಿಗೋಣ next vlog. Thank you for watching. Love you, take care, bye.